Thank you Ankita. And ಇರ್ಬೇಕಾದ್ರೆ ಹೇಳಿದ್ರು ಮಯೂರಿಯವರು ಸರಿಸುಮಾರು ಒಂದು ಏಳರಿಂದ ಒಂದು ಎಂಟು ಒಂಬತ್ತು ಸೀನ್ಗಳಲ್ಲಿ ಬರ್ತಾರೆ ಅಂತ. ಬಟ್ ಈ ಸಿನಿಮಾ ನೋಡಿದವ್ರು ಪ್ರತಿಯೊಬ್ಬರು ಅವರನ್ನ ಮನೆಗೆ ಹೋಗ್ಬೇಕಾದ್ರೆ ಅವರ ನೆನಪುಗಳನ್ನ, ಅವರ ಆಕ್ಟಿಂಗ್ ಅನ್ನ ಮನಸ್ಸು ತುಂಬಿಕೊಂಡು ಹಂಡ್ರೆಡ್ ಪರ್ಸೆಂಟ್ ತಗೊಂಡು ಹೋಗ್ತಾರೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮಯೂರಿ,
ನಮಸ್ಕಾರ.
ನಮಸ್ಕಾರ. ಹೇಗೆ ಅನ್ಸ್ತಾ ಇದೆ? ಟ್ರೈಲರ್ ಲಾಂಚ್ ಆಗಿದೆ.
ಖುಷಿ ಆಗ್ತಾ ಇದೆ. ಇಲ್ಲಿರುವಂಥ ಎಲ್ರಿಗೂ ತುಂಬ thanks ಕಾಯಿಸೋದಕ್ಕೆ, ಸಾರಿ. ಟ್ರೈಲರ್ ರಿಲೀಸ್ ಆಗಿರೋದು ಅಫ್ಕೋರ್ಸ್ ತುಂಬ ಖುಷಿ. ಆ್ಯಂಡ್ ಪಾತ್ರಗಳು ಚೆನ್ನಾಗಿ ಬಂದಾಗ ಅದನ್ನು ಪರ್ಫಾರ್ಮ್ ಮಾಡೋಕ್ಕೆ ಇನ್ನೂ ಹೆಚ್ಚಿಗೆ ಖುಷಿ ಆಗುತ್ತೆ. ಈ ಪಾತ್ರ ಅದರದ್ದೇ ಆದ ಒಂದಷ್ಟು ಲಿಮಿಟೇಷನ್ಸ್ ಇಟ್ಕೊಂಡು ಬಂದಿತ್ತು. ಈಗ ಎಲ್ಲ ಪಾತ್ರಕ್ಕೂ ಹೇಳ್ದ ಹಾಗೆ ಕಣ್ಣಲ್ಲೇ ಅಭಿನಯಿಸಬೇಕು ಅನ್ನೋ ರಿಕ್ವೈರ್ಮೆಂಟ್ ಜಾಸ್ತಿ. ಬಟ್ ಅದಷ್ಟೇ ಚಾಲೆಂಜಿಂಗ್ ಆಗಿತ್ತು. ಹೋಪ್ಫುಲಿ ಅದು ಅಂದ್ಕೊಂಡ ಹಾಗೆ ಬಂದಿದೆ. ನೀವೆಲ್ಲ ಸಿನಿಮಾ ನೋಡಿದ್ಮೇಲೆ ತಿಳಿಸಿ ಹೇಗೆ ಅನ್ನಿಸ್ತು ಅಂತ. ಆ್ಯಂಡ್ ಹೊಸಬ್ರಿರೋ ತಂಡ ಈ ಮಟ್ಟದ ಸ್ಕೇಲಲ್ಲಿ ಸಿನಿಮಾ ತೊಗೊಂಡು ಬರೋದು ಆಡಿಯನ್ಸ್ ಮುಂದೆ ತುಂಬ ಸಂತೋಷ ಆಗುತ್ತೆ. And Rakshit sir, thank you so much.
ಬಂದ್ರಾ?
ಎಲ್ಲ ನ್ಯೂ ಕಮರ್ಸ್ಗೆ ಈ ಒಂದು ಬಡ್ಜೆಟಲ್ಲಿ ಸಿನಿಮಾ ಕೊಟ್ಟಿದ್ದಕ್ಕೆ.
ಹಾಂ, ಬಂದೆ ಬಂದೆ.
ಸಾಕಷ್ಟು ಬ್ಯಾರಿಯರ್ಸ್ನ ಬ್ರೇಕ್ ಮಾಡಲಿ ಈ ಸಿನಿಮಾ ಅಂತ ಕೇಳ್ಕೊತೀನಿ.
ಹೌದಾ? ಸರಿ, ನಾನು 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 ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡಿ ಹಂಗೆ. ನಾನು ನಟರಾಜ್ ಹತ್ರ ಉಳ್ಕೋತೀನಿ, ನಾನು ಕ್ಯಾಮ್ರಾ ತೊಗೊಂಡು ಹೋಗ್ತೀನಿ.
ಇನ್ನೂ ಸಾಕಷ್ಟು ನ್ಯೂ ಕಮರ್ಸು ಈ ಸಣ್ಣ ಸಣ್ಣ ಬಡ್ಜೆಟೇ ಮಾಡಬೇಕು ಅನ್ನೋ ಲಿಮಿಟೇಷನ್ಸ್ ಇಲ್ಲದೆ ದೊಡ್ಡ ಸ್ಕೇಲಲ್ಲಿ ಸಿನಿಮಾಗಳನ್ನ ತೊಗೊಂಬರಲಿ ಕನ್ನಡ ಇಂಡಸ್ಟ್ರಿಗೆ. ಆ್ಯಂಡ್ ಈ ಜಾನರಲ್ಲೂ ನಮ್ಮ ಇಂಡಸ್ಟ್ರಿ ಸಿನಿಮಾಗಳು ಎಲ್ಲ ಲ್ಯಾಂಗ್ವೇಜಸ್ನು ಮುಟ್ಲಿ ಅಂತ ಕೇಳ್ಕೊತೀನಿ.
Thank you Mayuri.